ಸೊ ಇವತ್ತು ಬಂದು ಹುಂಜನ ರೆಡಿ ಮಾಡ್ತಾ ಇದ್ದೀವಿ. ನಾಟಿ ಕೋಳಿ, ನಿಮ್ಮೊಮ್ಮೆ ನಾಟಿ ಕೋಳಿ ಸಾಂಬಾರು ಫ್ರೈ ಇವತ್ತು.
ನಡೆಯುತ್ತೆ.
ಸೊ ನೋಡೋಣ, ಇವತ್ತು ನಮ್ಮ ತಾಯಿ ರುಚಿನ ನೋಡೋದಕ್ಕೆ ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸಖತ್ತ ಮಾಡ್ತಾರೆ ಅಡುಗೆ. ಆ ಟೇಸ್ಟು ನನಗೇನು ಅನ್ನಿಸ್ತು, ಇದನ್ನು ಜನಕ್ಕೆ ಕೊಡಬೇಕು, ಈ ಟೇಸ್ಟು ತುಂಬ ಜನ ಒಳ್ಳೆ ಫುಡ್ಡನ್ನ ಮಾಡ್ಕೊಂಡು ತಿನ್ನಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಇವತ್ತು ಹುಂಜ ಕೋಳಿನ ಕಟ್ ಮಾಡ್ತಾ ಇದ್ದೀವಿ ನೋಡಿ. ನೋಡೋಣ ಹೆಂಗಿರುತ್ತೆ ಟೇಸ್ಟ್, ಹೆಂಗೆ ರೆಡಿ ಮಾಡ್ತಾರೆ ಅಂತ ನಾನು ಕೂಡ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸೊ ಸ್ಪೆಷಲ್ ಏನು ಅಂದರೆ ಒಲೆ ಊಟ, ಯಾವುದೇ ರೀತಿ ಗ್ಯಾಸ್ ಇಲ್ಲ, ನಾಟಿ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋವಂಥದ್ದು. ಆ್ಯಂಡ್ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟು. ಆ್ಯಂಡ್ let's start, ನೋಡೋಣ, ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸ್ಟಾರ್ಟ್. ನೋಡಿ, ಇವತ್ತು ಹೇಳಿದ್ನಲ್ಲ, ಅವಾಗಲೇ ಹೇಳ್ದಂಗೆ ನಾಟಿ ಕೋಳಿ ಸಾರಿಗೆ ಮಸಾಲೆನ ರೆಡಿ ಮಾಡ್ಕೊಂಡಿದ್ದಾರೆ. ಹೇಳು ಮಮ್ಮಿ, ಎಷ್ಟು ಜನ?
ನಾವು ಇರೋದು ಮೂರೇ ಜನ, ನಾನು, ನಮ್ಮ ಯಜಮಾನರು, ನನ್ನ ಮಗ.
ಎಷ್ಟು? ಹಾಂ,
ಇವತ್ತು ಒಂದು ನಾಟಿ ಕೋಳಿ ಹುಂಜನ ನಾನು ಸಾಂಬಾರು ಮಾಡೋಕ್ಕೆ ರೆಡಿ ಇದ್ದೀನಿ. ಅದಕ್ಕೆ ಮಸಾಲೆನ ಈ ಥರ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ.
ಮಸಾಲೆ ರೆಡಿ ಆಗಿದೆ.
ಅಂದರೆ ರೆಡಿ ಮಾಡ್ಕೊಂಡು ಇನ್ನೂ ರುಬ್ಬಿಲ್ಲ.
ಓಕೆ,
ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ.
ಎಷ್ಟೆಷ್ಟು ಈರುಳ್ಳಿ, ಎಷ್ಟು ಈರುಳ್ಳಿ?
ಇದು 2 ಈರುಳ್ಳಿ, 2 ಬೆಳ್ಳುಳ್ಳಿ, ಶುಂಠಿ, ಒಂದು ಅರ್ಧ ಹೋಳಿಗಿನ ಕಡಿಮೆ ತೆಂಗಿನಕಾಯಿ, ಒಂದು 5 ಸ್ಪೂನು ಪುಡಿ, ಇದು ಮಸಾಲೆ ಪುಡಿ.
ಹಾಂ ಹಾಂ ಹಾಂ
ಅಂದರೆ ಇದು ಧನಿಯಾ, ಮೆಣಸಿನ್ಕಾಯಿ ನಾನೇ ತಯಾರು ಮಾಡಿರೋದು.
ಹಾಂ. ಮಸಾಲೆ ಪುಡಿ ಇದು ಅಂಗಡಿಲಿ ತಗೊಂಬಂದಿರೋದ ನೀನೇ ಮಾಡಿ?
ಮೆಣಸಿನ್ಕಾಯಿ, ಧನಿಯಾ ಹಾಕಿ ಪುಡಿ ಮಾಡಿಸಿರೋದು.
ಹಾಂ. ಸೊ ನೀವು ಮನೆ, ಒಂದು ನಿಮಿಷ, ನೀವು ಅಂಗಡಿಲಿ ತೊಗೊಂಬರೋ ಮಸಾಲೆ ಪುಡಿಗಿಂತ ನಾನು ನಮ್ಮ ತಾಯಿ ಮಾಡಿರೋಂಥ ಮಸಾಲೆ ಪುಡಿಲಿ ತುಂಬ ಅಡುಗೆಗಳು ಮಾಡಿದ್ದಾರೆ, ನಾನು ತಿಂದಿದ್ದೀನಿ, ಟೇಸ್ಟ್ ಸಖತ್ತಾಗಿರುತ್ತೆ. ಆದಷ್ಟು ಮನೇಲಿ ಇರೋವಂಥ ಮಸಾಲೆ ಪುಡಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಮಮ್ಮಿ.
ಚೆನ್ನಾಗಿರುತ್ತೆ. ನೀನು ಊಟ ಮಾಡಿದ್ಯಲ್ಲ, ಇದು ಚೆನ್ನಾಗಿರುತ್ತೆ.
ಹಾಂ, ಓಕೆ.
ಹಾಗಾಗಿ ಇದನ್ನು ನೋಡಿ, ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಒಂದು ಇಡೀ ಅಂದ್ಕೊಳ್ಳಿ, ಒಂದಿಡೀ ಕೊತ್ತಂಬರಿ, ಒಂದಿಡೀ ಪುದೀನ, ಒಂದೇ ಒಂದು ಟೊಮೊಟೊ ದಪ್ಪದು, ಸ್ವಲ್ಪ ಅರಿಶಿನದ ಪುಡಿ.
ಕೊತ್ತಂಬರಿ ಎಷ್ಟು ಎಷ್ಟು? ಹಾಂ, ಸ್ವಲ್ಪ ಅಂದರೆ ಎಷ್ಟು? ಒಂದು ಇಡಿನಾ? ಹಾಂ, ಒಂದು ಇಡಿ, ಒಂದೊಂದು ಇಡಿ. ಹಾಂ, ಟೊಮೊಟೊ. ಓಕೆ.
ಇಷ್ಟು ಇವಾಗ ಟೊಮೊಟೊ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು.
ಹ್ಞೂ,
ಅಂದರೆ ಹುರ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅಷ್ಟು ಪುಡಿ ಹಾಕಿ ಹುರ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ.
ಇವಾಗ ಇಷ್ಟು ರೆಡಿ ಇರಲಿ, ನೆಕ್ಸ್ಟು ನಾವು ಮಾಡೋಣ. ಓಕೆ, ಇಷ್ಟು ಮಸಾಲೆ ರೆಡಿ ಇಟ್ಕೊಂಡಿರಬೇಕು. ನೆಕ್ಸ್ಟು ನಾನು ನಿಮಗೆ ತೋರಿಸ್ತೀನಿ. ಇವಾಗ ಮನೇಲೆಲ್ಲ ಪ್ರಿಪೇರ್ ಮಾಡಿಕೊಂಡು, ಮಸಾಲೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು, ನಮ್ಮ ತೋಟ ಇದೆ. ಸೊ ಆ ತೋಟದ ಹತ್ರ ಹೋಗಿ ಮಾಡೋದು ಅಡುಗೆ. ತೋಟ ಇಲ್ಲೆಲ್ಲ ಮನೇಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ತೋಟದ ಹತ್ರ ಹೋಗಿ ಅಡುಗೆನ ಮಾಡೋದು ವಿಡಿಯೋ ಮಾಡ್ತೀನಿ, ನೋಡ್ತಾರೆ. ಓಕೆ, ಈಗ ಅದನ್ನು ಒಗ್ಗರಣೆಗೆ ಹುರ್ಕೋಬೇಕಂತ ಮಸಾಲೆನೆಲ್ಲ ಹುರ್ಕೊಳ್ಳೋದಕ್ಕೆ. ಏನು ಮಮ್ಮಿ, ನೆಕ್ಸ್ಟು ಸ್ಟವ್ ಇಕ್ಕಿ ಎಣ್ಣೆ ಹಾಕಿದ್ದೀರಾ? ಎಷ್ಟು ಎಣ್ಣೆ ಹಾಕಿದ್ದೀರಾ?
ಒಂದೆರಡು ಸ್ಪೂನ್ ಹಾಕಿದ್ದೀನಿ.
2 ಸ್ಪೂನ್, 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ಬಂದು ಟೊಮೊಟೊ, ಅದೇನೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಹಾಕೋಬೇಕಲ್ವಾ ಒಮ್ಮೆ?
ಆರಾಮಾಗಿ ಮಾಡಿ ಮಮ್ಮಿ. ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿರೋದ್ರಿಂದ ಕೆಲವೊಂದು ಮಿಸ್ಟೇಕ್ಗಳಾಗ್ಬೋದು, ಗೊತ್ತಿಲ್ಲ, ಪ್ರಯತ್ನ ನಡಿಲೇಬೇಕು. ಒಗ್ಗರಣೆ ಎಲ್ಲ ಹಾಕೊಂಡು ಅದು ಅದಾಕಲ್ವ ಮಮ್ಮಿ?
ಇದು ಬರೀ ಹಾಗೆ ರುಬ್ಬೋದು.
ಹಂಗೆ ರುಬ್ಬೋದಾ?
ರುಬ್ಬೋಗ ಹಾಕ್ಬಿಟ್ಟು ತೋರಿಸ್ತೀನಿ.
ತೋರ್ಸೋದು ಒಮ್ಮೆ ನೋಡಿ. ಇವೆರಡು ಹಾಕಿಲ್ಲ, ಇದು ಹಾಂ, ಇದು ಒಗ್ಗರಣೆಗೆ.
ಇದು ಹಾಗೆ ಇವೆರಡು ಹಾಕಿಲ್ಲ, ಇವೆರಡನ್ನ ಹಾಗೆ ರುಬ್ಕೋಬೋದು.
ನನಗೆ ಯಾವತ್ತೂ ಅಡುಗೆ ಮನೇಲಿ ಈ ಥರ ಅಡುಗೆ ಮಾಡಿರೋದು ನೋಡು ಇಲ್ಲ, ಕೇಳು ಇಲ್ಲ. ಈ ವಿಡಿಯೋ ಮಾಡೋದಕ್ಕೋಸ್ಕರ ಏನೇನು ಪ್ರಿಪೇರ್ ಮಾಡ್ತಾರೆ ಅಂತ ನನಗೂ ಇವಾಗಲೇ ಅರ್ಥ ಆಗ್ತಿರೋದು. ನೆಕ್ಸ್ಟ್ ಪ್ರೊಸೀಜರ್ ಏನು ಮಮ್ಮಿ ಇದಾದ್ಮೇಲೆ?
ಇದನ್ನ ರುಬ್ಕೋಬೇಕು, ರುಬ್ಕೊಂಡು ಸಪ್ರೇಟ್ ಇಟ್ಕೋಬೇಕು.
ಹಾಂ,
ಇದನ್ನ ಒಂದು ಸ್ವಲ್ಪ ರುಬ್ಕೊಂಡು ಸಪ್ರೇಟ್ ಇಟ್ಕೋಬೇಕು.
ಓಕೆ, ಅದನ್ನು ನೆಕ್ಸ್ಟ್ ಅದನ್ನು ತೋರ್ಸೋಣ ವಿಡಿಯೋದಲ್ಲಿ. ಹಾಂ, ಎಷ್ಟಾದ್ರೂ ರುಬ್ಕೋಬೇಕು ಇದನ್ನು ಒಗ್ಗರಣೆ?
10 ಇದು 10 ಮಿನಿಟ್ಸ್ ಅಷ್ಟೇ. ಅದು ಸ್ವಲ್ಪ ಬಾಡ್ಕೋಬೇಕು.
10 ನಿಮಿಷ ಒಗ್ಗರಣೆ ಮಾಡ್ಕೋಬೇಕು, 10 ನಿಮಿಷ.
ಹಾಂ, ಎಲ್ಲ ಫ್ರೈ ಮಾಡಿರೋದನ್ನೆಲ್ಲ ಮಿಕ್ಸಿಗೆ ಹಾಕಿದ್ದೀನಿ.
ಎಲ್ಲ ರುಬ್ಬಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ರುಬ್ಬಿ ಆಗಲೇ ಒಂದು ರೌಂಡ್ ರುಬ್ಬಿದ್ದಾರೆ. ಎಲ್ಲ ಮಸಾಲೆ ಇದಕ್ಕೆ ಹಾಕೊಂಡು ಒಗ್ಗರಣೆ ಹಾಕಿರತ್ತಾನೆ ಇದಕ್ಕೆ ಹಾಕೊಂಡಿರೋದು.
ಫ್ರೈ ಮಾಡಿರೋದು 10 ಒಂದು 5 ಮಿನಿಟ್ಸ್ ಅಷ್ಟೆ.
ಎಷ್ಟೊತ್ತು ರುಬ್ಬೇಕು ಮಮ್ಮ? 5 ಮಿನಿಟ್ಸಾ? ಓಕೆ. ಚೆನ್ನಾಗಿ ಗ್ರೈಂಡ್ ಆಗಿದೆ ನೋಡಿ,
ಇದಕ್ಕೆ ಹಾಕೊಂಡು ಇದನ್ನ ಹಾಕೋತೀನಿ.
ಫುಲ್ಲು ಕ್ಲೀನಾಗಿ ಗ್ರೈಂಡ್ ಆಗಿದೆ, ಕ್ಲೀನಾಗಿ ಗ್ರೈಂಡ್ ಆಗಿದೆ ನೋಡಿ. ಈ ಥರ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟು ಒಗ್ಗರಣೆ ಹಾಕಿರೋದನ್ನ ಈ ಥರ ಗ್ರೈಂಡ್ ಮಾಡಿ ರೆಡಿ ಇಟ್ಕೋಬೇಕು. ನೆಕ್ಸ್ಟ್ ಪ್ರೊಸೀಜರು ತೋರಿಸ್ತೀವಿ. ನೆಕ್ಸ್ಟು ಕಾಯಿ ಚಟ್ನಿ ಮತ್ತು ಸಾರಿ
ಕಾಯಿ ಕಾಯಿ ಚಟ್ನಿ ಅಲ್ಲ, ಕಾಯಿ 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 ಮಸಾಲೆ ಪುಡಿ.
ಕಾಯಿ ಮಸಾಲೆ ಪುಡಿನೂ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಎಷ್ಟು ನಿಮಿಷ ಇದನ್ನು?
ಇದು ಒಂದು 5 ಮಿನಿಟ್ಸ್ ಪಾಸ್.
5 ಮಿನಿಟ್ಸ್ ರುಬ್ಕೋಬೇಕು. ಕಾಯಿ ಮತ್ತು ಖಾರದ ಪುಡಿನೂ ರುಬ್ಕೊಂಡಿದ್ದಾರೆ, ಒಂದು 5 ಮಿನಿಟ್ಸ್ ರುಬ್ಕೊಂಡಲ್ಲ. ಸೊ ಈ ಮಸಾಲೆನೂ ರೆಡಿಯಾಗಿದೆ ಆ್ಯಂಡ್ ಈ ಮಸಾಲೆನೂ ಕೂಡ ರೆಡಿಯಾಗಿದೆ.
ಇಟ್ಕೊಂಡು ಹೋಗೋದಷ್ಟೆ.
ತೋಟದ ಹತ್ರ ಬಂದಿದ್ದೀವಿ. ಸೊ ಅಡುಗೆ ಮಾಡೋದಕ್ಕೆ ನಮ್ಮ ತೋಟದ ಹತ್ರ ಒಂದು ಒಲೆ ಇದೆ. ನಮ್ಮಮ್ಮ ಚಿಕನ್ನು ರೆಡಿ ಮಾಡಿಕೊಂಡು ಇದ್ದಾರೆ, ವಾಶ್ ಮಾಡ್ತಾ ಇದ್ದಾರೆ. ಚಿಕನ್ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಈ ಒಲೆಯಲ್ಲೇ ಊಟ. ಸೊ ಒಲೆ ಊಟ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಒಲೆ ಊಟ ಟೇಸ್ಟೇ ಒಂಥರ ಡಿಫ್ರೆಂಟ್. ನಾರ್ಮಲಾಗಿ ನಾವು ಗ್ಯಾಸ್ ಸ್ಟವ್ ಮೇಲೆ ಮಾಡೋ ಅಡುಗೆಕ್ಕಿಂತ.
ಎತ್ಕೊಂಡ.
ಹಾಂ, ಕ್ಲೀನಾಗಿ ವಾಶ್ ಆಯಿತಾ? ಓಕೆ, ಕಮಾನ್, ಸ್ಟಾರ್ಟ್. ಬೇಗ, ಹೊಟ್ಟೆ ಹಸಿವು ಆಗ್ತಿದೆ ನನಗೆ.
ಕಟ್ ಮಾಡು, ಇದು ಮಾಡು. ಈಗ
ಹಾಂ, ಒಲೆ ಉರಿ ಇಕ್ಕಿದ್ರು, ಒಲೆ ಉರಿತಾ ಇದ್ದ. ಮಮ್ಮಿ, ಎಷ್ಟು ನಿಮಿಷ ಇವಾಗ ಅದು ಬಿಸಿಯಾಗಿ ಮಾಡಬೇಕು?
ಬಿಸಿ ಒಂದು 5 ನಿಮಿಷ ಬಿಸಿ ಎಣ್ಣೆ ಕಾಯಬೇಕು.
ಹಾಂ ಹಾಂ,
ಎಣ್ಣೆ ಇದು ಎಣ್ಣೆ ಹಾಕಿ ಇದು ಲೆಕ್ಕ ಇದು ಮಾಡಿಬಿಟ್ಟ.
ಎಷ್ಟು ಎಣ್ಣೆ ಎಷ್ಟಾಗ್ತಿದೆಯಾ?
ಎಣ್ಣೆ ಒಂದು 25 ಗ್ರಾಮ್ ಅಷ್ಟೇ.
ಒಂದು 25 ಗ್ರಾಮ್ ಅಷ್ಟು, ಸ್ವಲ್ಪ ನೋಡ್ಕೊಳ್ರಿ. ಅಷ್ಟು ಎಣ್ಣೆ ಹಾಕ್ರಿ. ಬಿಸಿ ಆಗಿದೆ ಎಣ್ಣೆ, ಚುಟ ಚುಟ ಅನ್ಬೇಕು, ಸೌಂಡ್ ಬರುತ್ತೆ, ಅಲ್ಲಿ ಗಂಟ ಬಿಸಿ ಮಾಡ್ಕೋಬೇಕು. ನೆಕ್ಸ್ಟು ಇದು ಮಸಾಲೆ ತೋರಿಸ್ಕೊಂಬೋದು ಮಸಾಲೆ.
ಇದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ ಲವಂಗ, ಕೊತ್ತಂಬರಿ, ಪುದೀನ.
ಹಾಂ ಹಾಂ, ಅದ್ರದ್ದು ಮಸಾಲೆ ಅಲ್ಲಿ ತೋರಿಸಿದ್ವಲ್ಲ ನಿಮಗೆ ವಿಡಿಯೋದಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇತ್ತು ಅಂತ, ಅದರದ್ದು ಮಸಾಲೆ. ಈ ಥರ ಸೌಂಡ್ ಬರೋಷ್ಟು ಬಿಸಿ ಮಾಡ್ಕೊಂಡಿರ್ಬೇಕು ಎಣ್ಣೆ. ನೆಕ್ಸ್ಟ್ ಇದು ಮಮ್ಮಿ ಮಸಾಲೆ ಹಾಕ್ಬಿಟ್ಟು ಎಷ್ಟೊತ್ತು?
ಮಸಾಲೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಇದು ಮಾಡೋದಷ್ಟೆ.
ಸ್ವಲ್ಪ ಹೊತ್ತು ಅಂದರೆ ಎಷ್ಟೊತ್ತು ಬಿಸಿ ಮಾಡಬೇಕು?
2 ನಿಮಿಷ ಬಿಸಿ ಮಾಡಬೇಕು.
ಹಾಂ.
ಚಿಕನ್ ಹಾಕೋದು.
ಹಾಂ. ಚಿಕನ್ ಹಾಕೊಂಡು ಫುಲ್ಲು ತಿರುಗಿಸ್ಕೋಬೇಕು.
ತಿರುಗಿಸಿ ಉಪ್ಪು ಹಾಕ್ಬಿಟ್ಟು ಹಾಕ್ಬಿಟ್ಟು ತಿರುಗಿಸ್ಬೇಕು.
ಎಷ್ಟೊತ್ತು? ಹ್ಞೂ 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 ಉಪ್ಪು ಹಾಕೋಬೇಕು ನೆಕ್ಸ್ಟ್. ಎಷ್ಟು ಉಪ್ಪು, ಎಷ್ಟು ಇಂಗ್ರೀಡಿಯೆಂಟ್ಸ್ ಅದು?
ಅದಕ್ಕೆ ಬೇಕೋ ಎಷ್ಟು ಬೇಕೋ ಒಂದು ಇಡಿಗಿನ ಸ್ವಲ್ಪ.
ಕಲ್ಲುಪ್ಪಾ? ಯಾಕೆ ಇದು ಉಪ್ಪು ಹಾಕಿಲ್ಲ? ಇದು
ಕಲ್ಲು ಉಪ್ಪು ಹಾಕಿದ್ರೆ ನಮಗೆ ಅದು ಎಷ್ಟು ಹಾಕ್ಬೇಕು ಅಂತ ನಮಗೆ ಹಿಡಿತ ಸಿಗುತ್ತೆ.
ಕಲ್ಲುಪ್ಪು ಹಾಕೋದ್ರಿಂದ.
ಹಾಂ.
ಹಾಂ ಹಾಂ ಹಾಂ.
ಪುಡಿ ಉಪ್ಪು ಹಾಕೋದ್ರಿಂದ ಗೊತ್ತಾಗಲ್ಲ.
ಅದು ಇಡ್ತಾ ಗೊತ್ತಾಗಲ್ಲ ಮೆಜರ್ಮೆಂಟ್. ಹ್ಞೂ ಹ್ಞೂ.
ಸಾಕು ಸಾಕು.
ಹಾಂ.
ಉಪ್ಪು ಹಾಕಿದ್ದೀನಿ. ಇದು ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ.
ಹಾಂ, ಎಷ್ಟೊತ್ತು ತಿರುಗಿಸ್ಬೇಕು? ಎಷ್ಟೊತ್ತು ಅದು ಬಿಸಿ ಮಾಡಬೇಕು?
ಒಂದು 20 ನಿಮಿಷ ನಾವು ತಿರುಗಿಸ್ಬೇಕು.
ಫುಲ್ಲು ರೌಂಡಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿ ಇದರಲ್ಲಿ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಅದು ಫುಲ್ಲು ಹೀರ್ಕೋಬೇಕು.
ಓಕೆ.
ಹೀರ್ಕೊಂಡ್ಮೇಲೆ ಮತ್ತೆ ಇನ್ನೊಂದು ಮಸಾಲೆ ರುಬ್ಬಿದೀವಲ್ಲ, ಅದನ್ನ ಹಾಕಿ ಕುಕ್ಕರ್ ಮುಚ್ಚೋದು.
ಹ್ಞೂ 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 ಓಕೆ. ಸೊ 5 ನಿಮಿಷ 5 ನಿಮಿಷ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ ಹಾಕ್ಬೇಕು ಈಗ. ಕ್ಯಾಪ್ ಹಾಕಿ.
ಅಲ್ಲ, ಇನ್ನೂ ಅದು ಚೆನ್ನಾಗಿ ನೀರು ಬಿಟ್ಕೊಂಡು ಇಂಬಿಡ್ಕೊಂಡ್ಮೇಲೆ ಅದು ಇದಾಗುತ್ತೆ.
ಹಾಂ. ಹಾಂ.
ನೀರು ಹೀರ್ಕೊಳ್ತದಲ್ಲ, ಅವಾಗ ಗಟ್ಟಿ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
ಆವಾಗ ಇನ್ನೊಂದು ಮಸಾಲೆ ಹಾಕೋದು.
ಓಕೆ, ಪ್ರಿಪೇರ್ ಆಗ್ತಾ ಇದೆ ನಾಟಿ ಕೋಳಿ ಸಾರ್. ಚೆನ್ನಾಗಿ ಉರಿತಾ ಇದೆ ಒಲೆ. ಇವಾಗ ಎಷ್ಟೊತ್ತು ಬಿಡ್ಬೇಕು ಮಮ್ಮಿ ಮತ್ತೆ?
ಒಂದು 20 ನಿಮಿಷ ಅದು ಫ್ರೈ ಥರ.
20 ನಿಮಿಷ ಬಿಡಬೇಕು. ನೀವು ಈ ಥರ ರೆಡಿ ಮಾಡ್ಕೊಂಡು, ಮಸಾಲೆ ರೆಡಿ ಮಾಡ್ಕೊಂಡು, ಕುಕ್ಕರ್ ಆ್ಯಂಡ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು, ಚಿಕನ್ ಮಸಾಲೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು 20 ನಿಮಿಷ ಬಿಡಬೇಕು. 20 ಮಿನಿಟ್ಸ್ ಬಿಡಬೇಕು. ಕುಕ್ಕರ್ ಮುಚ್ಚಲ್ವಾ?
ಮುಚ್ತೀವಿ. ಇನ್ನೊಂದು ಮಸಾಲೆ ಹಾಕಬೇಕು.
ಇನ್ನೂ ಒಂದು ಮಸಾಲೆ ಹಾಕಬೇಕು. ಇದಾಗಿ ಒಂದು 5 ನಿಮಿಷ ಆದ್ಮೇಲೆ ಇನ್ನೊಂದು ಮಸಾಲೆ ಹಾಕೋದಾ? ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 5 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಇನ್ನೊಂದು ಮಸಾಲೆ ರೆಡಿ ಆಗಿದೆ. ಸೊ ಈ ಮಸಾಲೆ ಇದು ಕಾಯಿ ಮತ್ತು ಖಾರದ ಪುಡಿದು ಮಸಾಲೆ. ಸೊ ಅದಾಗಿ ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಅದಕ್ಕೆ ಮಿಕ್ಸ್ ಮಾಡಬೇಕು.
ಧನಿಯಾ ಪುಡಿ ಹಾಕ್ತಾ ಇದ್ದೀನಿ.
ಹಾಂ, ಮಸಾಲೆ ಹಾಕ್ತಿದ್ದೀವಿ, ಕಾಯ್ದು ಮತ್ತು ಖಾರದ ಮಸಾಲೆ. ಇದನ್ನ ಹಾಕ್ಬಿಟ್ಟು ಹಂಗೆ ಬಿಡ್ಬೇಕಾ ಹಂಗೆ?
ಇರುತ್ತೆ ಇನ್ನೊಂದು ಅಷ್ಟಕ್ಕೆ ಇನ್ನೊಂದು
ಹಾಂ, ಎಷ್ಟು ಹಾಕಿದ್ ನೀರು ಮಮ್ಮಿ?
2 ಲೀಟ್ರ್ ನೀರು.
2 ಲೀಟ್ರಾ? ಹಾಂ.
ಇರು, 1.5 ಲೀಟ್ರ್ ಅಂತೇಳಿ.
1.5 ಲೀಟ್ರ್ ವಾಟ್ರ್ ಹಾಕಿದ್ದೀವಿ, 1.5 ಲೀಟ್ರ್ ವಾಟ್ರು. ಇವಾಗ ಏನು ಮಾಡೋದು ನೆಕ್ಸ್ಟು?
ನೆಕ್ಸ್ಟು ಚೆನ್ನಾಗಿ ತಿರುಗಿಸೋದು.
ಚೆನ್ನಾಗಿ ತಿರುಗ್ಸೋದ. ನಾಟಿ ಕೋಳಿ ಸಾರು.
ಸಕ್ಕತ್ತಾಗಿ ಕ್ಲೀನಾಗಿ ಚೆನ್ನಾಗಿ.
ಹಾಂ. ಇದೇನು ಮಮ್ಮಿ, ಏನದು?
ಇದು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ.
ಯಾಕೆ?
ಯಾಕೆಂದ್ರೆ ಒಂದು ಸ್ವಲ್ಪ ಸಾಂಬಾರು ಗ್ರೀನಾಗಿ ಚೆನ್ನಾಗಿರ್ಲಿ ಅಂತ ಅಷ್ಟೇ.
ಚೆನ್ನಾಗಿರ್ಲಿ, ಟೇಸ್ಟ್ ಚೆನ್ನಾಗಿರ್ಲಿ ಅಂತ.
ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿ, ಸೊಪ್ಪೆಲ್ಲ ಹುರ್ಬಿಟ್ಟಿರ್ತೀವಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಅಂತ.
ಹಾಂ. ಇವಾಗ ಅಷ್ಟೇನಾ? ಫೈನಲ್ ಕ್ಲೋಸ್ ಆಯ್ತಾ?
ಕ್ಲೋಸ್ ಆಯ್ತು.
ಒಂದು ಕುಕ್ಕರ್ ಹಾಕ್ಬಿಡ್ರಿ.
ಏನು?
ಸೊ ಫೈನಲ್ ಆಗಿ ಎಲ್ಲ ಮಸಾಲೆ ಹಾಕಿ, ಚಿಕನ್ ಎಲ್ಲ ರೆಡಿ ಮಾಡಿ, ನೀರು ಹಾಕಿ ಆ್ಯಂಡ್ ಎಲ್ಲ ಫೈನಲ್ ಆಗಿ ಕ್ಲೋಸ್ ಮಾಡ್ತಾ ಇದ್ದೀವಿ ಇವಾಗ. ಚೆನ್ನಾಗಿ ಬೈದು ದಮ್ ಕಟ್ಟಬೇಕಲ್ಲ ಚಿಕನ್, ಚೆನ್ನಾಗಿ ದಮ್ಮ ಮಸಾಲೆ ಎಲ್ಲ ಚೆನ್ನಾಗಿ ದಮ್ ಕಟ್ಟಬೇಕು. ಸೊ ಇವಾಗ ಎಷ್ಟು ನಿಮಿಷ ಬಿಡಬೇಕು ಮಮ್ಮಿ ಇದನ್ನ?
ಹಾಫ್ ಅನ್ ಅವರ್, ಮೂರು ಕೂಗು ಕೂಗಿಸ್ಬೇಕು.
ಮೂರು ಕೂಗು ಕೂಗಿಸ್ಬೇಕು, ಹಾಫ್ ಅನ್ ಅವರ್ ಬಿಡಬೇಕು. ಇನ್ನು ಹಾಫ್ ಅನ್ ಅವರ್ ಮಾತಾಡಂಗಿಲ್ಲ, ಇದಷ್ಟೇ. ನೆಕ್ಸ್ಟ್ ಸಾಂಬಾರ್ ರೆಡಿ ಆದಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಆ್ಯಂಡ್ ಊಟ ಮಾಡಿ ಟೇಸ್ಟು ಕೂಡ ತೋರಿಸ್ತೀನಿ ಹೆಂಗೆ ರೆಡಿ ಇದೆ ಅಂತ. ಓಕೆ.
ಸೊ ಫೈನಲಿ ಅಡುಗೆ ರೆಡಿ ಆಗಿದೆ. ಏನೇನು ಅಡುಗೆ ರೆಡಿ ಆಗಿದೆ ಅಂತ ತೋರಿಸ್ತೀನಿ ಫೈನಲ್ ಆಗಿ. ತೆಗಿ ಮಮ್ಮಿ.
ಸಾಂಬಾರು ರೆಡಿ ಆಗಿದೆ.
ಸಾಂಬಾರ್ ರೆಡಿ, ನಾಟಿ ಕೋಳಿ ಆಹಾ ಹಾ, ಕಲರ್ ನೋಡಿ ಸಕ್ಕದಾಗಿದೆ. ಕಲರ್ ನೋಡ್ತಾನೆ ಹೇಳ್ಬೋದು ಒಳ್ಳೆ ಸಾಂಬಾರ್ ರೆಡಿ ಆಗಿದೆ. Next mummy?
Next rice ready ಆಗಿದೆ.
ನೆಕ್ಸ್ಟ್ ರೈಸು, ಆಮೇಲೆ?
ಆಮೇಲೆ ಮುದ್ದೆ ರೆಡಿ ಆಗಿದೆ.
ಮುದ್ದೆ ರೆಡಿ ಆಗಿದೆ ಆ್ಯಂಡ್ ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಇಷ್ಟು ರೆಡಿ ಆಗಿದೆ.
ಆಮೇಲೆ
ಓಕೆ, ಸೊ ಫೈನಲ್ ಆಗಿ ಊಟಕ್ಕೆ ರೆಡಿ ಆದೋ. ಹಾಂ, ಇಡು ಮಮ್ಮಿ. ಫಸ್ಟು ಮುದ್ದೆ, ನೆಕ್ಸ್ಟು
ಮೊಟ್ಟೆ.
ನೆಕ್ಸ್ಟು ಸಾಂಬಾರ್, ಮುದ್ದೆ, ಮೊಟ್ಟೆ.
ಮೊಟ್ಟೆ.
ಹಾಂ, ಈರುಳ್ಳಿ, ನಿಂಬೆಹಣ್ಣು ಮಮ್ಮಿ. ಹಾಂ, ನಿಂಬೆಹಣ್ಣು ಇಟ್ಟಿದ್ಯಾ? ಪಕ್ಕ ರೆಡಿ ಆಗಿದೆ ಸಾಂಬಾರು ಮಾತ್ರ. ಕಲರ್ ಸೂಪರಾಗಿ ಬಂದಿದೆ. ಸೊ ಫೈನಲ್ ಆಗಿ ರೆಡಿ ಆಗಿದೆ ನಾಟಿ ಕೋಳಿ ಸಾರು, ಮುದ್ದೆ, ಮೊಟ್ಟೆ, ನಾಟಿ ಮೊಟ್ಟೆ, ನಾಟಿ ಎಲೆ ಎಲ್ಲ ನಾಟಿ, ನಾಟಿ ಎಲೆ, ನಾಟಿ ಕೋಳಿ ಸಾರು, ನಾಟಿ ಮುದ್ದೆ, ನಾಟಿ ಮೊಟ್ಟೆ. ಸೊ ನೆಲದ ಮೇಲೆ ಕೂತ್ಕೊಂಡು ಈ ನೇಚರ್ ತೋರ್ಸು ಮಮ್ಮ. ಈ ನೇಚರ್ ಜೊತೆ, ಹಾಂ, ಇವಾಗ ಇಡಿ ಮಮ್ಮ. ಸೊ ಈ ನೇಚರ್ ಜೊತೆ ಕೂತ್ಕೊಂಡು ಟೇಸ್ಟ್ ಹೇಳ್ತೀನಿ, ಒಂದು ನಿಮಿಷ ಹಂಗೆ ಟೇಸ್ಟ್ ಹೇಳ್ತೀನಿ. ಸಕ್ಕತ್ತಾಗಿದೆ ನಾಟಿ ಕೋಳಿ ಸಾರು, ಸೂಪರ್ ಟೇಸ್ಟ್, ಒಳ್ಳೆ ಸೂಪ್ ಇದ್ದಂಗಿದೆ, ಸೂಪರ್ ಸಕ್ಕತ್ತಾಗಿದೆ. ಸೊ ಫೈನಲ್ಲೇ ಸಕ್ಕತ್ತಾಗಿದೆ ಊಟ, ನಾಟಿ ಕೋಳಿ ಸಾರು, ಮುದ್ದೆಗೂ ಒಳ್ಳೆ ಕಾಂಬಿನೇಷನು, ರೈಸ್ಗೂ ಒಳ್ಳೆ ಕಾಂಬಿನೇಷನು. ಸೊ ಇದೇ ಜೊತೆ ಈ ಥರ ವಿಡಿಯೋ ಜೊತೆ ನಿಮಗೆ ಹೆಲ್ತ್ ಟಿಪ್ಸ್ಗಳು ಕೂಡ ಸಿಗುತ್ತೆ. ಸೊ ತುಂಬ ಜನಕ್ಕೆ ತಿನ್ನಬೇಕು ಅಂತ ಆಸೆ ಇರುತ್ತೆ, ತಿಂದಮೇಲೆ ಶುಗರ್ ಎಲ್ಲ ಜಾಸ್ತಿ ಆಗುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಇರುತ್ತೆ, ದಪ್ಪ ಇರ್ತಾರೆ, ಈ ಥರದ್ದೆಲ್ಲ ಚಾಲೆಂಜಸ್ನ ಫೇಸ್ ಮಾಡ್ತಾ ಇರ್ತಾರೆ. ಬಟ್ ನಾನು ಈ ಥರ ಫುಡ್ಗಳನ್ನ ತಿನ್ಕೊಂಡು ಈ ಥರ ಫಿಟ್ನೆಸ್ ಮೈಂಟೈನ್ ಮಾಡೋದಕ್ಕೆ ಏನು ರೀಸನ್ ಅಂತಲೂ ನಾನು ನಿಮಗೆ ಈ ಥರ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನನ್ನನ್ನು ಫಾಲೋ ಮಾಡಿ, ಈ ಥರ ಒಳ್ಳೆ ಫುಡ್ನ ತಿನ್ಕೊಂಡು ಬಾಡಿನ ಫಿಟ್ಟಾಗಿ ಇಟ್ಕೊಂಡು ಹೆಲ್ತಿಯಾಗಿರೋದು ಹೆಂಗೆ ಅಂತಲೂ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆ, thank you ಸ್ನೇಹಿತರೆ. ಸೊ ಈ ನನ್ನ ಫಾಲೋ ಮಾಡ್ತೀರಿ, ಎಂಕರೇಜ್ ಮಾಡ್ತೀರಿ. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Thanks ಹೇಳಮ್ಮ ಎಲ್ರಿಗೂ.
Thanks.